ಒಂದೇ ಇದ್ದರೆ ಸಿರಿತನ ಆಗುವುದಿಲ್ಲ, ಜೊತೆಯಲ್ಲಿ ಆರೋಗ್ಯ. ಹಣ ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಒಂದು ತಾಳ್ಮೆ ಇಲ್ಲದಿರುವಂತಹ ಕೊರತೆ. ನಾವೆಷ್ಟೆಲ್ಲ ಕೆಲಸ ಮಾಡ್ತಾ ಇರ್ತೀವಿ, ಆದರೂ ಕೂಡ ನಮ್ಮಲ್ಲಿ ಬಿಡಿಕಾಸು ಇರುವುದಿಲ್ಲ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಒಂದು ಮುದ್ರೆಯ ಬಗ್ಗೆ, ಒಂದು ಮಂತ್ರದ ಬಗ್ಗೆ. ಅದು ಕಾಲಭೈರವನ ಮಂತ್ರ, ಭೈರವನ ಮಂತ್ರ ಅಂತ ಕೆಲವರು ಕರೆಯುವುದು ರೂಢಿಯಲ್ಲಿ ಇದೆ. ಇದು ಆರ್ಥಿಕವನ್ನು ಹೇಗೆ ವೃದ್ಧಿ ಮಾಡ್ಕೋಬೇಕು, ನಾವೆಷ್ಟೆಲ್ಲ ಕೆಲಸ ಮಾಡ್ತಾ ಇರ್ತೀವಿ, ಆದರೂ ಕೂಡ ನಮ್ಮಲ್ಲಿ ಬಿಡಿಕಾಸು ಇರುವುದಿಲ್ಲ. ಎಷ್ಟೋ ರೀತಿಯಾದ ಕೆಲಸಗಳಿಗೆ ಪ್ರಯತ್ನ ಪಟ್ಟರೂ ಕೂಡ ಕೆಲವೊಮ್ಮೆ ಆಗುವುದಿಲ್ಲ. ವ್ಯವಹಾರಗಳನ್ನು ಮಾಡ್ತಾ ಇರ್ತೀವಿ, ಸರಿಯಾದ ರೀತಿ ಕುದುರುವುದಿಲ್ಲ. ಇಲ್ಲಿ ಎರಡು ರೀತಿಯಾದ ಕೊರತೆಗಳು ಅಂತ ಹೇಳಬಹುದು. ಒಂದು ಅನುಭವದ ಕೊರತೆ, ಒಂದು ತಾಳ್ಮೆ ಇಲ್ಲದಿರುವಂತಹ ಕೊರತೆ. ಅಂಥದ್ದನ್ನು ತಾಳ್ಮೆ ಇಲ್ಲದೇ ಇದ್ದಾಗ ಈ ರೀತಿಯಾದ ತೊಂದರೆಗಳು, ವ್ಯವಹಾರದಲ್ಲಿ ತೊಂದರೆಗಳು, ಹಣಕಾಸಿನ ತೊಂದರೆಗಳು, ಹಣಕಾಸನ್ನು ಸರಿಯಾದ ರೀತಿ ಹೂಡಿಕೆ ಮಾಡದೇ ಇರುವಂಥ ತೊಂದರೆಗಳು, ಹೂಡಿಕೆ ಮಾಡುವಂಥ ವಿಧಾನಗಳು ಸರಿಯಾಗಿ ಗೊತ್ತಿಲ್ಲದೇ ಇರುವುದರಿಂದ ಅದರಲ್ಲಿ ಎಷ್ಟೋ ರೀತಿಯಾದ ಹಣವನ್ನು ಕಳೆದುಕೊಳ್ಳುವಂಥ ಸ್ಥಿತಿಗೆ ಜನರು ತಲುಪಿರುವಂಥದ್ದು ಇಂದಿನ ದಿನಗಳಲ್ಲಿ ಸತ್ಯವಾದ ಮಾತು. ಹಣ ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಹಣ ಇಲ್ಲದಿದ್ದರೆ ಯಾವುದೇ ರೀತಿಯಾದ ಅರ್ಥವ್ಯವಸ್ಥೆ ಅಸ್ತವ್ಯಸ್ತ ಆಗುವಂಥದ್ದು. ಈ ಹಣ ಯಾಕೆ ಬೇಕು? ಪ್ರೀತಿ ವಿಶ್ವಾಸ ಇದ್ದರೆ ಸಾಕಲ್ಲ. ನಾನು ನಿಮಗೆ ಹೇಳುವಂಥದ್ದು ಒಂದೇ, ಎಲ್ಲನೂ ಬೇಕು. ಹಣ ಬೇಕು, ಪ್ರೀತಿ ಬೇಕು, ವಿಶ್ವಾಸ ಬೇಕು, ಶ್ರದ್ಧೆ ಬೇಕು, ತಾಳ್ಮೆ ಬೇಕು, ಗುಣ ಬೇಕು, ನಯ ವಿನಯ ಇವೆಲ್ಲವೂ ಇದ್ದಾಗ ಸಿರಿತನ. ಒಂದೇ ಇದ್ದರೆ ಸಿರಿತನ ಆಗುವುದಿಲ್ಲ, ಜೊತೆಯಲ್ಲಿ ಆರೋಗ್ಯ. ಇಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷಣಂ ಆರೋಗ್ಯಂ ಮೂಲ ಮುತ್ತಮಂ ಅಂತ ಹೇಳಿದ್ದಾರೆ.
ಹಾಗೆ ವಿಶ್ವಾಸ ಅಂದರೆ ಆತ್ಮವಿಶ್ವಾಸ ಇರಬೇಕು. ಆಗ ನಾವು ಏನೇ ಕೆಲಸ ಮಾಡಿದರೂ ಕೂಡ ನಮಗೆ ಜಯ ಖಂಡಿತ, ವಿಜಯಲಕ್ಷ್ಮಿ ನಮಗೆ ಒಲಿದು ಬರುವಂಥದ್ದರಲ್ಲಿ ಯಾವುದೇ ರೀತಿಯಾದ ಅನುಮಾನಗಳೇ ಇಲ್ಲ. ಇಂದು ತುಂಬ ಬಾರಿ ನಾನು ಹೇಳಿದ್ದೀನಿ ಕುಬೇರ ಮುದ್ರೆ ಅಂತ. ಇಂದು ಕೂಡ kubera Mudra, ಭೈರವನ ಮಂತ್ರ ನಾನು ಹೇಳ್ತೀನಿ. ಈ ಮಂತ್ರ ಹೇಳುವುದಕ್ಕೂ ಕುಬೇರ ಮುದ್ರೆಗೂ ಸಂಬಂಧ ಇದೆ. ಕುಬೇರ ಮುದ್ರೆಯನ್ನು ನೀವು ಆಕ್ಟಿವೇಶನ್ ಮಾಡಬೇಕು ಅಂದರೆ ನಮ್ಮನ್ನು ನೇರವಾಗಿ ಭೇಟಿ ಮಾಡಿದಾಗ ನಿಮಗೆ ಅದರ ಆಕ್ಟಿವೇಶನ್ ನಿಮಗೆ ಸಿಗುವಂಥದ್ದು. ಯಾವ ರೀತಿ ಮಾಡ್ಕೋಬೇಕಂತ ನಾವು ಹೇಳ್ತೀವಿ. ಪ್ರತಿ ತಿಂಗಳು, ಒಂದೇ ತಿಂಗಳು ಅಲ್ಲ, ಪ್ರತಿ ತಿಂಗಳು ಕೊನೆಯ ಶನಿವಾರದಂದು ಮುದ್ರೆಯ ತರಬೇತಿ ನಡೆಯುವಂಥದ್ದು. ಯಾವುದಾದರೂ ತಿಂಗಳ ಕೊನೆಯ ಶನಿವಾರದಲ್ಲಿ ನೀವು ಭಾಗವಹಿಸಿ ಈ ಕುಬೇರ ಮುದ್ರೆಯನ್ನು ಆಕ್ಟಿವೇಶನ್ ಮಾಡಿಕೊಳ್ಳುವಂಥದ್ದನ್ನು ಮಾಡಿಕೊಳ್ಳಿ, ನಿಮಗೆ ತುಂಬ ಅನುಕೂಲಕರ ಆಗುತ್ತೆ. ಇದು ಒಂದು ಮುದ್ರೆಯನ್ನು ನೀವು ಆಕ್ಟಿವೇಶನ್ ಮಾಡಿಕೊಂಡ್ರೆ ಮಿಕ್ಕ ಎಲ್ಲ ಮುದ್ರೆಗಳು ಕೂಡ ನಿಮಗೆ ಸುಲಭ ಆಗುತ್ತೆ. ಎಷ್ಟು ಮುದ್ರೆಗಳಂತ ಏನೂ ಇಲ್ಲ, ಎಷ್ಟು ಮಾಡಬೇಕು ಅಂತ ಕೆಲವೊಬ್ಬರು ಕೇಳ್ತಾರೆ. ಎಷ್ಟು ಬೇಕಾದರೂ ಮಾಡ್ಬೋದು, ಆದರೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದು ಬೇಕು ಯಾವುದು ಬೇಡ. ಆರೋಗ್ಯ ಕೆಟ್ಟಿದ್ದಾಗ ಆರೋಗ್ಯದ ಮುದ್ರೆಗಳು, ಆರ್ಥಿಕ ವ್ಯವಸ್ಥೆ ಅಸ್ತವ್ಯಸ್ತ ಆದಾಗ ಅದೇ ಸಂಬಂಧಪಟ್ಟಂಥ ಮುದ್ರೆಗಳು, ಮಾನಸಿಕವಾಗಿ ಕಿರಿಕಿರಿಗಳು ಇದ್ದಾಗ ಅದೇ ರೀತಿಯಾದ ಮುದ್ರೆಗಳನ್ನು ನಾವು ಮಾಡಿ ನಮ್ಮ ಮನಸ್ಸನ್ನು, ನಮ್ಮ ದೇಹವನ್ನು, ನಮ್ಮ ಕುಟುಂಬವನ್ನು ಭದ್ರಪಡಿಸುವಂಥದ್ದು. ಇದು ನೀವು ಅಷ್ಟೇ ಅಲ್ಲದೆ ಲೋಕಕ್ಕೂ ಕೂಡ ಇದು ಮಾರ್ಗದರ್ಶನ ಆಗಬೇಕು. ನೀವು ಪ್ರತಿ ತಿಂಗಳು ಶನಿವಾರದಂದು ಯಾವುದಾದರೂ ಒಂದು ಶನಿವಾರದಂದು ನೀವು ಭಾಗವಹಿಸಿ ಇದರ ಲಾಭ ಎಲ್ಲ ಪಡೆಯಿರಿ. ಈಗ ಕುಬೇರ ಮುದ್ರ ಹಿಡಿಯುವಂಥದ್ದನ್ನು ನೋಡೋಣ. ಈ ಕೈನ ಈ ರೀತಿ ಒತ್ತಿಟ್ಕೊಳ್ಳಿ, ಈ ರೀತಿ ಇಟ್ಕೊಳ್ಳುವಂಥದ್ದು. ಈ ಹಿಡಿಯುವಂಥ ವಿಧಾನವೇ ಬೇರೆ ರೀತಿ ಇರುತ್ತೆ, ನೋಡೋದಕ್ಕೆ ಇಷ್ಟೇ ಅನಿಸುತ್ತೆ. ಆಕ್ಟಿವೇಶನ್ ಮಾಡುವ ಸಂದರ್ಭದಲ್ಲಿ ಬೇರೆ ರೀತಿ ನಾವು ಹೇಳ್ತೀವಿ. ಈಗ ದೃಶ್ಯ ಮಾಧ್ಯಮದಲ್ಲಿ ನಾವು ಏನಾದರೂ ಹೇಳಿದಾಗ ಅದರ ವ್ಯತ್ಯಾಸಗಳು ನಿಮಗೆ ಆಗುತ್ತೆ. ಅದರಿಂದ ನೇರವಾಗಿ ಸಿಕ್ಕಾಗ ನಿಮಗೆ ಇದರ ಅನಾನುಕೂಲಗಳು ಹೇಳುವಂಥದ್ದು. ನೇರವಾಗಿ ಆಗುವಂಥದ್ದೇ ಬೇರೆ, ದೃಶ್ಯ ಮಾಧ್ಯಮದಲ್ಲಿ ಆಗುವಂಥದ್ದೇ ಬೇರೆ ಅಲ್ಲವೇ? ಅದರಿಂದ ಇದರ ಸದುಪಯೋಗ ಎಲ್ಲರೂ ಪಡಿಬೇಕು ಅಂತ ನನ್ನದೊಂದು ಮನವಿ. ಈಗ ಮುದ್ರೆಯ ಜೊತೆಯಲ್ಲಿ ಈ ಸುಲಭವಾದಂಥ ಈ ಮಂತ್ರವನ್ನು ಸೋಮವಾರ, ಗುರುವಾರ, ಶುಕ್ರವಾರದಂದು ಈ ಮಂತ್ರವನ್ನು ಕುಬೇರ ಮುದ್ರೆ ಜೊತೆಯಲ್ಲಿ ಸ್ನಾನಾದಿಗಳನ್ನು, ನಿತ್ಯ ಕರ್ಮಗಳನ್ನು ಮುಗಿಸಿ ಪೂಜೆಗಳ ಮಾಡುವ ಸಂದರ್ಭದಲ್ಲಿ ಆಗಿರಬಹುದು. ಸಹಜವಾಗಿ ಒಂದು ಜಾಗದಲ್ಲಿ ದೇವರ ಕೋಣೆ ಇರಬಹುದು, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಹೆಚ್ಚು ಶಬ್ದ ಇಲ್ಲದೆ ಇರುವಂಥ ಜಾಗದಲ್ಲಿ ಕುಳಿತು ಮಂತ್ರವನ್ನು ಜಪ ಮಾಡಬಹುದು. ಜಪ ಮಾಡುವ ಸಂಖ್ಯೆಗಳು 9 ಇರಬಹುದು, 18 ಸಂಖ್ಯೆಗಳಿರಬಹುದು, 27 ಸಂಖ್ಯೆಗಳಿರಬಹುದು. ನಿಮ್ಮ ನಿಮ್ಮ ವಿಚಾರಕ್ಕೆ ಬಿಟ್ಟಂಥ ವಿಚಾರ. 9ರ ಮೇಲ್ಪಟ್ಟಿರಲಿ ಸಂಖ್ಯೆಗಳು, 9ರ ಒಳಗಡೆ ಬೇಡ ಯಾವುದೇ ಕಾರಣಕ್ಕೂ. 9 ಇದ್ದರೆ ಕೂಡ ಸಾಕು, ತೊಂದರೆ ಏನೂ ಇಲ್ಲ. ಚಿಕ್ಕದಾಗಿರುವಂಥದ್ದು, ಚೊಕ್ಕವಾಗಿರುವಂಥದ್ದು. ಫಸ್ಟು ಜಪ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ಒಂದು ಕಡೆ ಬರೆದಿಟ್ಕೊಳ್ಳಿ, ನಾನು ತೋರಿಸ್ತೀನಿ. ಅದನ್ನು ಜೋರಾಗಿ ಹೇಳಿ ಮನನ ಮಾಡಿಕೊಳ್ಳಿ, ನೆನಪಿಟ್ಕೊಳ್ಳಿ. ಮನನ ನಿಧಿಧ್ಯಾಸ ತುಂಬ ಅವಶ್ಯವಾಗಿ ಬೇಕೇ ಬೇಕು. ತಪ್ಪುಗಳು ಆಗಬಾರದು ಯಾವುದೇ ಕಾರಣಕ್ಕೂ. ಈ ಮಂತ್ರ ಮತ್ತು ಮುದ್ರೆಯಿಂದ ಇದೆಲ್ಲ ಸಾಧ್ಯ ಇದೆಯಾ ಅಂತ ಕೆಲವೊಬ್ಬರು ಕೇಳ್ತಾರೆ. ಇಲ್ಲಿ ನಾನು ಆಗಲೇ ಹೇಳಿದೆ, ನಂಬಿಕೆ ಇಲ್ಲದೇ ಇದ್ದರೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡಿಸಲು ಸಾಧ್ಯವಿಲ್ಲ. ನಂಬಿಕೆ ಇದ್ದರೆ ಬೆಟ್ಟವನ್ನೇ ಉರುಳಿಸಬಹುದು. ಇದು ನೀವು ಯಾವಾಗಲೂ ನೆನಪಿಟ್ಕೊಂಡಿರಬೇಕು. ಪ್ರತಿ ಒಂದು ವಿಷಯಕ್ಕೂ, ಇದಕ್ಕೆ ಅಲ್ಲ. ಆರೋಗ್ಯ ವಿಚಾರ ಇರಬಹುದು, ಮಾನಸಿಕ ಕಿರಿಕಿರಿಗಳಿರಬಹುದು, ಗೊಂದಲಗಳಿರಬಹುದು, ಎಲ್ಲದಕ್ಕೂ ಕೂಡ ತಾಳ್ಮೆ, ನಂಬಿಕೆ ತುಂಬ ಅವಶ್ಯವಾಗಿ ಬೇಕು. ಮಂತ್ರವನ್ನು ಸುಲಭವಾಗಿ ಹೇಳುವಂಥದ್ದು ಹೇಗೆ ಎನ್ನುವಂಥದ್ದನ್ನು ನಾನು ನಿಮಗೆ ಕಲಿಸಿಕೊಡ್ತೀನಿ. ಕುಬೇರ ಮುದ್ರೆಯ ಜೊತೆಯಲ್ಲಿ ಓಂ ನಮೋ ಭಗವತೆ ಸ್ವರ್ಣಾಕರ್ಷಣಾಯ ಭೈರವಾಯ ಧನ ಧಾನ್ಯಂ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ವರ್ಷ ವರ್ಷ ಕುರು ಕುರು ಸ್ವಾಹ ಅಂಥೇಳಿ ಭಕ್ತಿಯಿಂದ ನೀವು ಜಪ ಮಾಡುವಂಥದ್ದು.
ಜಪದ ಸಂಖ್ಯೆಗಳು ನಾನು ಆಗಲೇ ಹೇಳಿದ್ದೀನಿ. ನಿಮಗೆ ಸಾಧ್ಯ ಆದರೆ 9 ಆಗಿರಬಹುದು, ಇಲ್ಲದಿದ್ದರೆ 108 ಬೇಕಾದರೂ ಹೇಳಿ. ನಿಮ್ಮ ಮನಸ್ಸು ಸ್ಥಿರತೆ ಇರಬೇಕು. ಜಪ ಮಾಡುವ ಸಂದರ್ಭದಲ್ಲಿ ಅತ್ತ ಇತ್ತ ಮನಸ್ಸನ್ನು ಓಲಾಡಿಸುವಂಥದ್ದು ಬೇಡ. ಅದಕ್ಕಾಗಿ 9 ಹೇಳಿರುವಂಥದ್ದು. 108 ಮಾಡೋದ್ರಲ್ಲಿ ಅಲ್ಲೇನಾಯಿತು ಇಲ್ಲೇನಾಯಿತು ಅಂತ ಹಾಗೆ ಹೀಗೆ ಹೋಗ್ತಾ ಇರುತ್ತೆ, ಚಂಚಲತೆ ಇರುತ್ತೆ. ಯೋಗ ಪ್ರಾಣಾಯಾಮಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡಿದವರಿಗೆ ಮನಸ್ಸು ಒಂದು ಸ್ವಲ್ಪ ಸ್ಥಿರತೆ ಇರುತ್ತೆ. ಅಂಥವರಿಗೆ 108 ಮಾಡೋದಕ್ಕೆ ಸುಲಭ ಆಗುತ್ತೆ. ಇದು ನಿಮ್ಮ ವಿಚಾರ, ನಿಮಗೆ ಬಿಟ್ಟಂಥ ವಿಚಾರ. ಮತ್ತೊಮ್ಮೆ ಹೇಳ್ತೀನಿ. ಓಂ ನಮೋ ಭಗವತೆ ಸ್ವರ್ಣಾಕರ್ಷಣಾಯ ಭೈರವಾಯ ಧನಧಾನ್ಯಂ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ವರ್ಷ ವರ್ಷ ಕುರು ಕುರು ಸ್ವಾಹ ಅಂತ ಹೇಳಿ. ಭಕ್ತಿಯಿಂದ ಇರಬೇಕು. ಶ್ರದ್ಧೆ, ಭಕ್ತಿ, ತಾಳ್ಮೆ, ನಂಬಿಕೆ ಎನ್ನುವಂಥದ್ದು ಬಹಳ ಅವಶ್ಯವಾಗಿ ಇರಬೇಕು. ಮತ್ತೊಮ್ಮೆ ಒತ್ತಿ ಒತ್ತಿ ನಾನು ಹೇಳ್ತೀನಿ. ಒಂದು ಕೈಯಲ್ಲಿ ಮುದ್ರೆ ಇಟ್ಕೊಳ್ಳಿ, ಎರಡು ಕೈಯಲ್ಲಿ ನಾವು ಇಟ್ಕೊಂಡಿರ್ತೀವಿ, ಹೆಂಗೆ ಮಾಡಬೇಕಂತ ಕೆಲವೊಬ್ಬರು ಅದನ್ನೇ ಕಾಮೆಂಟ್ ಮುಖಾಂತರ ಕಳಿಸ್ತಾರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮಧ್ಯೆ ಮಧ್ಯದಲ್ಲಿ ನೋಡಿ ಏನೇನು ಕಳಿಸುವಂಥದ್ದು ಬೇಡ. ಈ ಕೈಲಿ ಈ ರೀತಿ ಜಪ ಮಾಡುವಂಥದ್ದು ವಿಧಾನ. ಮಾಲೆ ಬೇಕಾಗಿಲ್ಲ ಇಲ್ಲಿ. 9 ಅಂದರೆ 1 3 3 3 9 ಅಷ್ಟೇ, ಫಿನಿಶ್. ಓಂ ನಮೋ ಭಗವತೆ ಸ್ವರ್ಣಾಕರ್ಷಣಾಯ ಭೈರವಾಯ ಧನಧಾನ್ಯಂ ವೃದ್ಧಿಕರಾಯ ಶೀಘ್ರಂ ಧನಂ ಧಾನ್ಯಂ ಸ್ವರ್ಣಂ ದೇಹಿ ದೇಹಿ ವರ್ಷ ವರ್ಷ ಕುರು ಕುರು ಸ್ವಾಹ ಅಂತ ಹೇಳುವಂಥದ್ದು. ಇದನ್ನು ಮಾನಸಿಕವಾಗಿ ಜಪ ಮಾಡಬೇಕು. ಇಲ್ಲಿಂದ ಎಣಿಸಬೇಡಿ, ಈ ಕಡೆಯಿಂದ ಈ ಕಡೆ ಬನ್ನಿ. 9 ಬಾರಿ ಆಗುತ್ತೆ, ಇದು 12 ಆಗುತ್ತೆ. ಒಂದೊಂದು ಈ ರೀತಿ ಎಣಿಸ್ತಾ ಹೋಗುವಂಥದ್ದು. ಸುಲಭವಾಗಿರ್ತಕ್ಕಂಥದ್ದು, ಕ್ಲಿಷ್ಟ ಇಲ್ಲ. ಕಲಿಯುವಂಥ ಸಂದರ್ಭದಲ್ಲಿ ಜೋರಾಗಿ ಹೇಳಿ ಕಲಿತು ಮನಸ್ಸಿನಲ್ಲಿ ನೆನಪಿಟ್ಕೊಂಡು ಇದನ್ನು ಮಾನಸಿಕವಾಗಿ ಜಪ ಮಾಡಿದಾಗ ಇದರ ಲಾಭ ಉತ್ತಮವಾಗಿರುತ್ತೆ. ಮಂತ್ರ ತುಂಬ ಅವಶ್ಯವಾಗಿರ್ತಕ್ಕಂಥದ್ದು. ಈ ಮುದ್ರೆಯನ್ನು ಆಕ್ಟಿವೇಶನ್ ಮಾಡಿಕೊಂಡು ಮಾಡಿದಾಗ ಇನ್ನೂ ಲಾಭದಾಯಕ ಆಗುವಂಥದ್ದು. ಅತಿ ಬೇಗನೆ ನಿಮಗೆ ನಿಮ್ಮ ಕಾರ್ಯ ಸಫಲವಾಗುವುದರಲ್ಲಿ ಅನುಮಾನಗಳೇ ಇಲ್ಲ. ಈ ರೀತಿ ಮಾಡಿ ನಿಮ್ಮ ಹಣಕಾಸಿನ ತೊಂದರೆಗಳನ್ನು, ಎಲ್ಲವನ್ನು ನೀಗಿಸಿ ಹೆಚ್ಚು ಕೆಲಸ ಮಾಡುವುದರಲ್ಲಿ ನಿಪುಣರಾಗಿ. ಕೆಲಸ ಮಾಡಬೇಕಲ್ಲ ಅಂತೇಳಿ ಎಂದೂ ಮಾಡಬೇಡಿ. ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ನಿಮ್ಮ ಸ್ವಂತ ಕೆಲಸ ಇರಲಿ, ಬೇರೆ ಕಡೆ ಕೆಲಸ ಮಾಡ್ತಾ ಇರಲಿ, ಯಾವುದೇ ಮಾಡಿ, ಶ್ರದ್ಧೆಯಿಂದ ಮಾಡಿ. ಇದು ಕೆಲಸ ಭಗವಂತನ ಕೆಲಸ ಅಂತೇಳಿ ಯಾವಾಗ ನೀವು ಮಾಡ್ತೀರಿ, ನಿಮ್ಮ ಹಣಕಾಸಿನ ಎಲ್ಲ ತೊಂದರೆಗಳು ನೀಗಿಸುವಂಥದ್ದು. ನೀವು ಮಾಡುವಂಥದ್ದು ಇಷ್ಟೇ. ನಿಮ್ಮ ಮನಸ್ಸನ್ನು ಸ್ಥಿರತೆಯಾಗಿಟ್ಕೋಬೇಕು, ತಾಳ್ಮೆ ಇರಬೇಕು, ಮತ್ತು ನಂಬಿಕೆ ಇರಬೇಕು. ಇದ್ದಾಗ ನಿಮಗೆ ಎಲ್ಲವೂ ಕೂಡ ಆಗುವಂಥದ್ದು. ಇಷ್ಟು ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ, ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.